Ramayana ಚಿಕ್ಕ ವಯಸ್ಸಿಂದನೂ ನಮ್ಮ ಮನಸ್ಸಿಗೆ ತುಂಬ ಹತ್ರ ಆಗಿರೋ ಫ್ಯಾಸಿನೇಟಿಂಗ್ ಪುರಾಣದ ಕತೆ. ಇದರ ಕುರಿತಾಗಿ ಸಾಕಷ್ಟು ಕಥೆಗಳು ಈಗಲೂ ಕೂಡ ಬರ್ತಾ ಇದೆ. ರಾಮಾಯಣದ ಮಾಡರ್ನ್ ಟೇಕ್ Ramana Avatara ಚಿತ್ರ ಇನ್ನೇನು ತೆರೆಗೆ ಬರ್ತಾ ಇದೆ. ಚಿತ್ರದ ನಿರ್ದೇಶಕ vikas pampapathi ಸರ್, ನಾಯಕ ನಟ rishi ಸರ್, ನಾಯಕ ನಟಿ shubra aiyappa ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಅವತಾರ ಎತ್ತೋ ಹಿಂದೆ ಏನೆಲ್ಲ ಆಗಿತ್ತು, ಏನೆಲ್ಲ ನಡೆದಿದೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್ ಅನ್ಬೇಕಾಗಿ ಅವಶ್ಯಕತೆ.
ನಮಸ್ತೆ, ಹಾಯ್.
<laughs>
First of all congratulations,
Thank
Thank you.
cinema
Thank you.
you, thank you.
ಮುಗಿದು ಇನ್ನೇನು ತೆರೆಗೆ ಬರ್ತಾ ಇದೆ. ಈಗ another kind of nervousness and excitement, May 10th.
Yeah.
ಹೌದು.
Congratulations and all the best.
Thank you.
Thank you, thank you.
Sir, camera roll ಆಗೋಕ್ಕೂ ಮುಂಚೆ, ಕಥೆ ಪೇಪರ್ ಮೇಲೆ ಹೋಗೋಕ್ಕೂ ಮುಂಚೆ ಈ ಕಥೆ ನಿಮ್ಮ ತಲೆಯಲ್ಲಿ ಬಂದಿದ್ದು ಯಾವಾಗ?
ಓಕೆ. ಹ್ಞೂ. ಕತೆಗಳು ಸುಮಾರು ಬಂಡಲ್ಸ್ ಇದ್ವು ಆಲ್ರೆಡಿ. ನಾವು ಈವನ್ ನಾಟಿ ಫ್ಯಾಕ್ಟ್ರಿ ಅಂತ ಹೇಳ್ಬಿಟ್ಟು ಸಿನಿಮಾ ಶುರು ಮಾಡೋದಕ್ಕಿಂತ ಮುಂಚೆ ನಾವೊಂದು YouTube ಚಾನಲಲ್ಲಿ ಪ್ರಮೋಷನಲ್ ವೀಡಿಯೋಸ್ ಶೂಟ್ ಮಾಡ್ತಾ ಇದ್ವಿ ಸಿನಿಮಾಗೆ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲೇ ನಾವು ನೆಕ್ಸ್ಟ್ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಭಂಡಾರ ರೆಡಿ ಆಗಿತ್ತು ಆಲ್ರೆಡಿ. ಅಂದರೆ ಕಂಪ್ಲೀಟ್ ಸ್ಕ್ರಿಪ್ಟ್ ಎಲ್ಲ ಇರಲಿಲ್ಲ, ಬಟ್ ಈ ಥರದ್ದು ಒಂದು ಲೈನ್ ಮೇಲೆ ಕತೆ ಮಾಡಿದ್ರೆ, ಈ ಥರದ ಲೈನಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಅನ್ನೋ ಥರದ್ದು ಒಂದು ಸುಮಾರು ಐಡಿಯಾಸ್ ಇತ್ತು.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ rishi ಸರ್ದು ಪರಿಚಯ ಆದಾಗ ನಮಗೆ ಆಪರೇಷನ್ ಅಲ್ಮೇಲಮ್ಮ ಪ್ರಮೋಷನಲ್ ವೀಡಿಯೋ ಶೂಟ್ ಮಾಡುವಾಗ ಅವರೂ ಕೇಳಿದ್ರು, ಯಾವುದಾದ್ರು ಇದ್ರೆ ಹೇಳಿ ಮಾಡ್ಬೋದು ಅಂತಂದ್ಬಿಟ್ಟು. ಆ ಟೈಮಲ್ಲಿ ಆ ಒಂದು ಕತೆಗೆ ಮ್ಯಾಚ್ ಆಗುತ್ತೆ ಅಂತ.
ಹ್ಮ್.
ಸೊ ಇದು ಮುಂಚಿತವಾಗಲೇ ಬರೆದು ಇಟ್ಕೊಂಡಿದ್ದು, ಬಟ್ ಆ ಮೂಮೆಂಟಿಗೆ ಬಂದಾಗ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಸೊ ಹಲವಾರು ಕಥೆಗಳಿತ್ತು, ಅದರಲ್ಲಿ ನೀವು ರಾಮಾಯಣನ ಎತ್ಕೊಂಡಿದ್ದೀರಾ ಅಂತ ಆಯಿತು.
ಹೌದು ಹೌದೌದು ಹೌದು.
ಸೊ rishi ಸರ್, ಅವರು ನಿಮಗೆ ಈ ಕಥೆನ ಫಸ್ಟು ಹೇಳಿದಾಗ ನಿಮ್ಮ ತಲೆಯಲ್ಲಿ ರಾಮನ ಪಾತ್ರ ಹೇಗೆ ಸೃಷ್ಟಿಯಾಯಿತು, ಈವನ್ ಬಿಫೋರ್ ಆ್ಯಕ್ಟಿಂಗ್?
ಅಂದರೆ ಆ್ಯಕ್ಚುಲಿ ರಾಮ ಅಂತ ಹೇಳಿದಾಗ ಅವ್ರು ಅಂದರೆ ರಾಮಕೃಷ್ಣ ಅಂತ ಇದು ಮಾಡಿದ್ದು. ಅಂದರೆ ಪ್ರತಿಯೊಬ್ಬನಲ್ಲೂ ಕೂಡ ಒಂದಲ್ಲ ಒಂದು ಶ್ರೀರಾಮನ ಗುಣಗಳಿರುತ್ತೆ, ಕೃಷ್ಣನ ಗುಣಗಳು ಇರುತ್ತೆ.
ಹ್ಮ್
ಆ್ಯಂಡ್ ಇದು ಮಿಥಿಕಲ್ ಕ್ಯಾರೆಕ್ಟರ್ ಅಲ್ಲ, ಒಂದು real life boy next door character ಇದರಲ್ಲೇನೆ.
ಹ್ಮ್ ಹ್ಮ್ yeah. ಹ್ಮ್
but ಸನ್ನಿವೇಶಗಳು ಅವನ್ನ ಹೇಗೆ ಅಂದರೆ ಸನ್ನಿವೇಶಗಳು ಬರೋ ರೀತಿ ಇದೆಯಲ್ಲ, ಅದು ಬಂದಾಗ ಇವನಲ್ಲಿ ಹೇಗೆ ರಾಮನ ಗುಣಗಳು ಬರುತ್ತೆ, ಹಾಗೆ ಕೃಷ್ಣನ ಗುಣಗಳು ಕೂಡ ಬರುತ್ತೆ ಅನ್ನೋದು ಒಂದು ಜಸ್ಟ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನನಗೆ ಮೇನ್ಲಿ ತಿಳ್ಕೊಳ್ಬೇಕಾಗಿದ್ದಿದ್ದು ಅವರು ಏನು ಹೇಳಕ್ ಹೊರಟಿದ್ದಾರೆ ಸಿನಿಮಾನಲ್ಲಿ, ಆ್ಯಂಡ್ ಈ ಕ್ಯಾರೆಕ್ಟರ್ಗೂ ಕಥೆಗೂ ಏನು ಸಂಬಂಧ ಅನ್ನೋದಷ್ಟೇ ಅರ್ಥ ಮಾಡ್ಕೋಬೇಕಾಗಿದ್ದು.
ಹ್ಮ್ ಹ್ಮ್
ಆ್ಯಂಡ್ ಒನ್ಸ್ ಅಲ್ಲಿ ನಮಗೆ ಓಕೆ ಕ್ಯಾರೆಕ್ಟರ್ ಈ ಥರ ಇದ್ದಾನೆ ಅನ್ನೋದು ಒಂದು ಫಸ್ಟ್ ಮೀಟಿಂಗಲ್ಲಿ ಒಂದೆರಡು ಮೀಟಿಂಗಲ್ಲಿ ಚರ್ಚೆ ಆದಮೇಲೆ I think we are good.
ಹ್ಮ್ Yeah.
So character ಅಲ್ಲಿಗೆ ಸ್ವಲ್ಪ ಇದಾಯಿತು.
ಹ್ಮ್
And I think character development usually ಅದೊಂಥರ ಸಿನಿಮಾದ ಒಂದು ಪ್ರಾಸೆಸ್ಸಲ್ಲಿ ತಾನಾಗ್ ತಾನೇ ಡೆವಲಪ್ ಆಗ್ತಾ ಹೋಗುತ್ತೆ.
Yeah.
So ಒಂದಿನದಲ್ಲಿ ಕ್ಯಾರೆಕ್ಟರ್ ಡೆವಲಪ್ ಅಂತೂ ಆಗೋದು ಕಷ್ಟ, ಅಟ್ಲೀಸ್ಟ್ ನಾನು ಮಾಡಿದಾಗ.
Through out the shoot ನಾನು ಡೈರೆಕ್ಟರ್ನ ಅರ್ಥ ಮಾಡ್ಕೊಳ್ತಾ ಇರ್ತೀನಿ, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ.
Hmm.
ಆ್ಯಂಡ್ ಅವರು ಏನಾರು ಹೇಳಿದಾಗ ನಾನು ಹೆಂಗೆ ಇಂಟರ್ಪ್ರಿಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಇನ್ನೊಂದು ಯಾವುದೋ ಪರ್ಸ್ಪೆಕ್ಟಿವ್ ಬರುತ್ತೆ. ಸೊ ಹಾಗಾಗಿ it becomes a collaborative effort actually.
Yes, sure, definitely. And ಈ ರಾಮನ ಅವತಾರದಲ್ಲಿ ಮ್ಯಾಮ್ ನಿಮ್ಮ ಪಾತ್ರ ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ರಿ?
ನನಗೆ ಆ್ಯಕ್ಚುಲಿ ಅವ್ರು ಫೋನ್ ಮಾಡಿ ಹೇಳಿದ್ರು, ಇದು ಈ ಫಿಲ್ಮ್ Ramana avatara ಮಾಡ್ತಾ ಇದ್ದೀವಿ ಆ್ಯಂಡ್ rishi ಇದ್ದಾರೆ ಆ್ಯಂಡ್ ಅದರಲ್ಲಿ ನನ್ನ ಪಾತ್ರೆ ವಿಲೇಜ್ ಗರ್ಲ್ ಅಂತ, ಹಳ್ಳಿ ಹುಡುಗಿ ಅಂತ. ಅದು ನನಗೆ ತುಂಬ ಖುಷಿ ಆಯಿತು. So I was like, okay, ಯಾಕಂದರೆ ನನಗೆ ಯೂಶ್ವಲಿ ಬರೋದು modern City girl ಅಂತ.
City girl. Yeah.
So and as an actor ನಿಮ್ಗೆ ಎಲ್ಲರಿಗೂ ಆಸೆ ಇರುತ್ತೆ ಅಲ್ಲ, ಲೈಕ್ ಏನಾದರೂ ಡಿಫ್ರೆಂಟ್ ಪಾತ್ರೆ ಮಾಡಬೇಕಂತ. ಸೊ ಅದಕ್ಕೆ I was like, okay, ನಾ ಎಸ್ ಅಂತ ಹೇಳಿಬಿಟ್ಟೆ. ರೋಲ್ ಏನು ಅಂತ ಜಸ್ಟ್ ಇಷ್ಟೇ ಗೊತ್ತಿತ್ತು. But afterwards I understood that ನನ್ನ ರೋಲ್ ಸ್ವಲ್ಪ ಚಿಕ್ಕ role, but it's an important role ಅಂತ ಹೇಳ್ಬೋದು. ಅವ್ರ ಜರ್ನಿ, ಅವ್ರ ಗ್ರೋತಲ್ಲಿ ಏನೆಲ್ಲ, it's the beginning of the film. ಅವ್ರು ಏನೆಲ್ಲ ಮಾಡ್ತಾರೆ, it's because of what happened with him and her.
Yeah.
So I think it's a pivotal, life altering role in his life.
Yeah, correct. Yeah, I think
Yes.
So yeah.
ಈ ಪಾತ್ರದಿಂದನೇ ಆ್ಯಕ್ಚುಲಿ ಸುಮ್ಮನೆ ಕೂತಿರುವಂಥ ಒಂದು ಕ್ಯಾರೆಕ್ಟರ್ನಲ್ಲಿ ಏನಾದರೂ ಮಾಡಬೇಕು ಅನ್ನೋದು
ಪುರಾಣ ಆಗೋದು.
ಆಸೆ.
Yeah.
ಏನೋ ಬಿಲ್ಡ್ ಆಗುವಂಥದ್ದು. ಸೊ ಹಾಗಾಗಿ ಪೂರ್ಣಿ ಕ್ಯಾರೆಕ್ಟರ್ ಇಲ್ಲ ಅಂತ ಹೇಳಿದ್ರೆ ಸಿನಿಮಾನೇ ಇಲ್ಲ ಆ್ಯಕ್ಚುಲಿ, because cinema start ಆಗೋದೇ ಅಲ್ಲಿಂದ, ಕತೆ ಸ್ಟಾರ್ಟ್ ಆಗೋದೇ ಅಲ್ಲಿಂದ.
Yes. ಹಾಂ. ಯಾ.
ರಾಮನು ಪೂರ್ಣ ಆಗಲ್ಲ.
Yeah.
<laughs>
<laughs>
And sir, ಈ ಒಂದು ಏನಂತಾರೆ, ಆ್ಯಕ್ಟರ್ಸ್ ವೈಸ್ ನೋಡಿದ್ರೆ ಈಗ ಆಲ್ರೆಡಿ ಟ್ರೈಲರ್ ನೋಡಿದಾಗ ನಮ್ಗೊಂದು ಎಕ್ಸೈಟ್ಮೆಂಟ್ ಇದೆ, ಇವರು ಇದ್ದಾರೆ ಅವರು ಇದ್ದಾರೆ ಅನ್ನೋದೆಲ್ಲ. ಬಟ್ ನೀವು ನಿಮ್ಮ ಟೆಕ್ನಿಕಲ್ ಟೀಮ್, ನಿಮ್ಮ ಮ್ಯೂಸಿಕ್ ಟೀಮ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಿನಿಮಾಗೆ?
ಹ್ಮ್ ಹ್ಮ್
ಲೈಕ್ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ ಕೂತು ಕೆಲಸ ಮಾಡಿದಾಗ?
ಹ್ಮ್ ಓಕೆ, ನಮ್ಮದು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ಮಾಡಿರೋದು ಜೂಡಾ ಸ್ಯಾಂಡಿ ಮ್ಯೂಸಿಕಲ್ ವರ್ಕ್ಸ್ ಮಾಡಿದ್ದಾರೆ. ಆ್ಯಂಡ್ ಮಿಕ್ಸಿಂಗ್ಸ್ಗೆಲ್ಲ ಬಂದು ನಾವು ಆಕಾಶ್ ಸ್ಟುಡಿಯೋದಲ್ಲಿ ರಾಹುಲ್ ರಂಜನ್ ಅಂತ ಅವರು ಇದು ಮಾಡಿದ್ದಾರೆ.
ಹ್ಮ್.
ಆ್ಯಂಡ್ ಡಬ್ಬಿಂಗ್ನೆಲ್ಲ ನಾವು ಸೌಂಡ್ ಮ್ಯಾಪ್ ಸ್ಟುಡಿಯೋಸಲ್ಲಿ ಮಾಡಿದ್ದೀವಿ. But I am really happy with ಈ ಕಂಪ್ಲೀಟ್ ಪೋಸ್ಟ್ ಪ್ರೊಡಕ್ಷನ್ ಟೀಮ್ ಏನಿದೆ. ಆ್ಯಂಡ್ ಕಲರ್ ಗ್ರೇಡಿಂಗ್ನ ನಾವು ಯೂನಿಫೈ ಮೀಡಿಯಾದಲ್ಲಿ ಮಾಡಿದ್ದೀವಿ, ಕಾರ್ತಿಕ್ ಅಂತ ಹೇಳ್ಬಿಟ್ಟು ಕಲರಿಸ್ಟು.
ಹ್ಮ್. ಹ್ಮ್.
The one main thing ನನಗೆ ಇಷ್ಟ ಆಗಿದ್ದು ಇವ್ರಲ್ಲಿ ಅಂತಂದರೆ, ಪ್ರತಿಯೊಬ್ಬರಿಗೂ ಅಂದರೆ ಸಿನಿಮಾ ಇಷ್ಟ ಆಗ್ಬೇಕು. ಅವ್ರಿಗೂ ಫಸ್ಟು ಸಿನಿಮಾ ಇಷ್ಟ ಆದಾಗ ಅವ್ರಿಗೊಂದು ಖುಷಿ ಬರುತ್ತೆ, ಓಕೆ ಇದಕ್ಕೆ ಇನ್ನೂ ಏನಾದರೂ ಬೆಟರ್ ಮಾಡೋಣ, ಇನ್ನೂ ಯಾವ ರೀತಿ ಇದನ್ನು ಹೈಲೈಟ್ ಮಾಡ್ತಾ ಹೋಗ್ಬೋದು ಅಂತ.
ಹಾಂ.
ನಮಗೆ ಆ ಒಂದು ಫ್ಯಾಕ್ಟರ್ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಪೋಸ್ಟ್ ಪ್ರೊಡಕ್ಷನ್ ಟೀಮಲ್ಲಿ ನಾವು ಯಾರ ಹತ್ರನೇ ಸಿನಿಮಾ ತೊಗೊಂಡೋಗಿ, "See, this is the stage we are in, ಇದನ್ನ ಇನ್ನೂ ಏನು ಬೆಟರ್ ಮಾಡ್ತಾ ಹೋಗ್ಬೋದು" ಅಂದಾಗ ಪ್ರತಿಯೊಬ್ಬರಲ್ಲೂ ಎಕ್ಸೈಟ್ಮೆಂಟ್ ಇತ್ತು. ಇಲ್ಲ, ಇದನ್ನ ಇನ್ನೂ ಈ ಥರ ಮಾಡೋಣ, ಹಿಂಗೆ ಬೆಟರ್ ಮಾಡೋಣ, ಈ ಥರ ಕಲರ್ಸ್ ಟ್ರೈ ಮಾಡ್ಬೋದು, ಮ್ಯೂಸಿಕ್ ಈ ಥರ ಟ್ರೈ ಮಾಡ್ಬೋದು ಅಂತ.
ಹ್ಮ್.
So in that way the entire post production team ಮಾಡಿರೋ ವರ್ಕ್ ಇವತ್ತು ನಮಗೆ ಟ್ರೇಲರಲ್ಲಿ ಕಾಣ್ತಾ ಇದೆ.
Yeah. Yeah.
From the ಕಲರ್ಸಿಂದ ಇಡ್ಬೋದು, from the music, from the mixing, from the sound effects, ಪ್ರತಿಯೊಂದೂ ನಮಗೆ ಕಾಣ್ತಾ ಇದೆ ಆ ಟ್ರೈಲರಲ್ಲಿ. So very happy with the post production team and particularly songs.
Yes.
Is one of my very favourite, ನನ್ನ ಫಿಲ್ಮೇ ನನ್ಗೆ ವೆರಿ ಫೇವ್ರೆಟ್ ಆಲ್ಬಮ್ ಅಂತ ಅನ್ಬೋದು. ಆ್ಯಕ್ಚುಲಿ ನಮ್ಮ ತಾಯಿಯವ್ರು ಸಿಕ್ಕಾಪಟ್ಟೆ ಫ್ಯಾನ್ ನಮ್ಮ ಸಾಂಗ್ಸಿಗೆ. ಅವರಿಗೆ ನನಗೆ ಆ ಸಾಂಗ್ ಕಳ್ಸು, ಆ ಸಾಂಗ್ ಕಳ್ಸು ಅಂತ ಕೇಳ್ತಿರ್ತಾರೆ. It is so happy to see ಅಲ್ಲ, ನಮ್ಮ ತಾಯಿನೇ ನಮ್ಮ ಸಾಂಗ್ಗಳನ್ನ ಖುಷಿಯಾಗಿ ಅಗ್ಲಗ್ಲ ಕೇಳ್ತಾರೆ ಅಂತ ಅಂದಾಗ.
Yes.
ಸೊ ಆ್ಯಂಡ್ ಸುಮಾರು ಅಂದರೆ ಲವ್ ಸಾಂಗ್ಸ್ ಆಗಿರ್ಬೋದು ಆ್ಯಂಡ್ ಆ್ಯಕ್ಷನ್ಸ್ ಆಗಿರ್ಬೋದು, ಇದುವರೆಗೂ ನಾವು 3 ಸಾಂಗ್ಸ್ ರಿಲೀಸ್ ಆಗಿದೆ. ಇವತ್ತು 4ನೇ ಸಾಂಗ್ ರಿಲೀಸ್ ಆಗ್ತಾ ಇದೆ. ಅದು ಬಿಟ್ಟು ಇನ್ನೂ ಒಂದು ಸಾಂಗ್ ಇದೆ. ಅಷ್ಟು ಸಾಂಗ್ಸ್ಗಳು ತುಂಬ ಚೆನ್ನಾಗಿ ಬಂದಿದೆ. And throughout background music ವರ್ಕ್ಸನ್ನು we are very happy about it.
And title track is very catchy.
Thank you.
First of all, ಈ ಟೈಟಲ್ ಅಟ್ರಾಕ್ಟ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಈ ಟೈಟಲಲ್ಲಿ ಟೈಟಲ್ ಟ್ರ್ಯಾಕ್ ಹೇಗಿರ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
So I also personally love the title track. And ಈಗ ಹೊಸ ಸಾಂಗ್ ಕೂಡ ರಿಲೀಸ್ ಆಗಿದೆ.
Thank you, thank you. Yeah.
ಆ್ಯಂಡ್ ಸರ್, ಹೇಳಬೇಕಂದ್ರೆ ಈ ಥರ ಸಿನಿಮಾಗಳಲ್ಲಿ ಆ್ಯಕ್ಷನ್ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಈಗ ಕಂಪ್ಲೀಟ್ಲಿ ಆ್ಯಕ್ಷನ್ ಮೂವಿ ಅಂತಂದರೆ ಅದಕ್ಕೆ ಬೇರೆ ಥರ ಒಂದು ವರ್ಕ್ ಇರುತ್ತೆ, ರಿಹರ್ಸಲ್ಸ್ ಇರುತ್ತೆ, ಆ ಥರ ಎಲ್ಲ.
Correct.
In fact ಈ ಸಿನಿಮಾದಲ್ಲೂ ನೀವು ಹಾಗೆ ರಿಹರ್ಸ್ ಮಾಡಿರ್ತೀರಾ, ಅವ್ರ ಹೇಗೆ ವರ್ಕ್ ಮಾಡಿದ್ರಿ for action sequence in such movies?
See, ಅಂದ್ರೆ ಒಂದು ಈ ಸಿನಿಮಾನಲ್ಲಿ ಎಸ್ಪೆಷಲಿ ಆಕ್ಷನ್ ಅಂತ ಸೆಪ್ರೇಟ್, ಯೂಶಲಿ ಒಂದು ಆಕ್ಷನ್ ಸಿನಿಮಾ ಅಂತ ಮಾಡಿದಾಗ action plays a massive role ಅಲ್ಲ. ಅಂದ್ರೆ ನಿಮಗೆ ಆಕ್ಷನ್ ಡಿಸೈನ್ ಅಲ್ಲೇನೆ ನಿಮಗೆ ಸ್ಟೋರಿ ಟೆಲ್ಲಿಂಗ್ ಎಲ್ಲ ಏನೋ ಇನ್ವಾಲ್ವ್ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋಗ್ತೀವಿ.
Yes. Hmm hmm hmm
Like say for example, hero ಬಂದು ಯಾರನ್ನಾರು ಒಬ್ರನ್ನ ಹೊಡಿತಾ ಇದ್ರು ಕೂಡ you need to have ಏನಕ್ಕೆ ಹೊಡಿತಾ ಇದ್ದಾನೆ and why is the other character coming, you need to have that story telling completely.
hmm
ನಮ್ಮ ಸೀಕ್ವೆನ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಕ್ಷನ್ ಅಂತ ಹೇಳಿ ಒಂದು ಸೆಪ್ರೇಟ್ ಸೆಟ್ ಪೀಸ್ ಆಗಲಿ ಎಪಿಸೋಡ್ ಆಗಲಿ ಹಂಗೆ ಕ್ರಿಯೇಟ್ ಆಗಲ್ಲ.
Yeah.
ಈಗ ಎರಡು ಸನ್ನಿವೇಶಗಳು ಬರುತ್ತೆ, ವೇರಿನ್ if in case ಅಲ್ಲಿ ಆ ಪಾತ್ರ ಅಂದ್ರೆ if he doesn't run or if he doesn't escape, if he doesn't fight back, then ಅವನಿಗೆ there is no other option ಅನ್ನೋ ಒಂದಷ್ಟು ಸನ್ನಿವೇಶ ಬಂದಾಗ, ಅವಾಗ ಸೊ ಸಿಚುವೇಶನ್ ಅಲ್ಲೇ ಆಲ್ರೆಡಿ ಒಂದಷ್ಟು ಸ್ಟೋರಿ ಇದೆ ಅಂಡ್ ಅದನ್ನ ಕರೆಕ್ಟಾಗಿ ಪ್ರೆಸೆಂಟ್ ಮಾಡ್ಬೇಕಷ್ಟೆ.
Hmm. Yeah. Hmm. Hmm.
ಸೊ ಇಲ್ಲಿ ಅದಕ್ಕಿಂತ ಹೆಚ್ಚಿಗೆ ಇನ್ನೇನೋ ಔಟ್ ಆಫ್ the box ಮಾಡೋ ಅವಶ್ಯಕತೆ ಬರೋದಿಲ್ಲ, because already story ಜನರು ಆಲ್ರೆಡಿ ಆ ಸ್ಟೋರಿಗೆ ಇನ್ವಾಲ್ವ್ ಆಗಿರ್ತಾರೆ.
Hmm.
They want the character to sort of run away or they want the character to fight back.
Yeah. <laughs> Yeah.
ಹಾಗಿದ್ದಾಗ you just have to do what the story needs.
Hmm hmm hmm.
And ಅವರು ಆ್ಯಕ್ಚುಲಿ ಅವರಲ್ಲಿ ಒಬ್ಬ ಆ್ಯಕ್ಷನ್ ಡೈರೆಕ್ಟರ್ ಇದ್ದಾರೆ.
<laughs>
ಇನ್ಫ್ಯಾಕ್ಟ್ ಆ್ಯಕ್ಚುಲಿ stunt masters ಬಂದಿದ್ರು, ಅವರು ಎಲ್ಲ ಒಂದಷ್ಟು ಡಿಸೈನ್ ಮಾಡ್ತಾ ಇದ್ರು.
Hmm.
ಬಟ್ ಸಮ್ಹೌ ಫೈನಲಿ ಅವ್ರಿಗೆ ಇಲ್ಲ, ಇದು ಯಾಕೋ ನನಗೆ ನಾನು ಅನ್ಕೊಂಡಂಗೆ ಬರ್ತಾ ಇಲ್ಲ ಅಂತ ಹೇಳಿ ಅಲ್ಟಿಮೇಟ್ಲಿ ಅವ್ರದ್ದೇ ಡಿಸೈನ್ನೇ then we did it, and that looks more convincing because ಅವ್ರಿಗೆ ಕತೆ ಚೆನ್ನಾಗಿ ಗೊತ್ತಿದೆ ಅಲ್ಲ.
Hmm. Yeah.
ಕತೆ ಚೆನ್ನಾಗಿ ಗೊತ್ತಿದ್ದಾಗ then he knows exactly ಏನೋ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಏನಾಗಬೇಕು ಅಂತ. So for me it was only about, okay, ಏನೋ what is he thinking, ಇದೇನಕ್ಕೆ ಹಿಂಗಾಗ್ತಾ ಇದೆ ಅಂತ.
Yeah.
And ಅದಕ್ಕೆ ಒಂದು ಸ್ವಲ್ಪ ನಮ್ಮ ಕ್ಯಾರೆಕ್ಟರೈಸೇಷನ್ ನಾವೇನು ಬಿಲ್ಡ್ ಮಾಡ್ಕೊಂಡು ಹೋಗಿರ್ತೀವಿ ಆಸ್ ಅನ್ ಆಕ್ಟರ್, ಅಲ್ಲಿ ಏನೋ ಒಂದು ಚಿಕ್ಕದಾಗಿ ಜನರಿಗೆ ಚೂರು ಎಂಟರ್ಟೈನ್ ಆಗೋ ರೀತಿ ಏನೋ ಒಂದು ಮ್ಯಾನರಿಸಮ್ ಆ್ಯಡ್ ಮಾಡೋದು ಅಥವಾ ಏನೋ just to make it more funny, ಆ ಥರದ್ದು.
ಹಾಂ.
ಆ್ಯಂಡ್ I think ನಾವು ಕ್ಲೈಮ್ಯಾಕ್ಸ್ ಆ್ಯಕ್ಷನ್ ಶೂಟ್ ಮಾಡ್ತಾ ಇರ್ಬೇಕಾದ್ರು ಕೂಡ, one thing I was very clear was this is not an action film, it's an entertainer.
yeah.
So suddenly when an action episode comes in an entertainer, how do we make the action very entertaining ಅಂತ.
ಹ್ಮ್.
Then ಅವಾಗ ನಾವೇನ್ ಮಾಡಿದ್ವಿ, ಪ್ರತಿ ಏಟ್ ಹೊಡೆದಾಗ್ಲೂ ಕೂಡ we kept it interactive. ಈಗ ಫಾರ್ ಎಕ್ಸಾಂಪಲ್, ಯಾರು ಒಬ್ಬರನ್ನ ನೀವು ಹೊಡೆದಾದ್ಮೇಲೆ, ಈಗ ಹೀರೋ ವಿಲನ್ ಹೊಡೆದಾದ್ಮೇಲೆ, ಹೀರೋ ಹೋಗ್ಬಿಟ್ಟು ವಿಲನ್ ಹತ್ರ "ಸಾರಿ, ನಿಂಗೆ ಏಟ್ ಆಯ್ತಾ, ಏನಾಯ್ತಾ?"
ಹ್ಮ್. ಹ್ಮ್.
ಅಂತ ಮಾತಾಡ ಅವ್ನಿಗೆ ಇನ್ನೂ ಉರ್ಸೋದಿರುತ್ತಲ್ಲ.
<laughs>
ನೀವು ಅಂದ್ರೆ ಉರ್ಸೋದ್ ಅಥವಾ ಹರ್ಟ್ ಮಾಡೋದಂಥದ್ದು ಹೊಡೆದೇ ಮಾಡ್ಬೇಕಾಗಿಲ್ಲ, through words also you can do.
Yeah, words also.
So we tried a bit with
<laughs>
ಹೌದು
that, and because it's a fun film, so we don't have to like take it like so ಇದು ಹೊಡಿ ಬಡಿ ಸೀರಿಯಸ್ ಆಗಿ ಹೊಡೆದ ಮಾಡ್ದ ಅಂತ.
Yeah. Hmm. Seriously.
It's ultimately we need to have fun with the action sequence also.
Yeah,
So that's what is probably will stand out.
ಹೌದು, true.
definitely. And ma'am, strong ಇದ್ದಿದ್ದು ನಮ್ಮ ಬಾಡಿ ಪೂರ್ಣಿನ ನೋಡಿ ಎಷ್ಟು ವೀಕ್ ಆಗುತ್ತೆ?
<laughs>
<laughs> ತುಂಬ, because as I said, ಈ ಥರ ಯಾರು ನೋಡಿಲ್ಲ, ಯಾವ ಫಿಲ್ಮ್ ಮಾಡಿಲ್ಲ, ಏನು ಹಿಂಗೆ ಈ ಹಳ್ಳಿ ಹುಡುಗಿ ಥರ ನಾ ಮಾಡಿ ಇಲ್ಲ.
<laughs> ಯಾ. ಹ್ಮ್.
And I feel actually trailer ಲಾಂಚಲ್ಲಿ ನಮ್ಮ ಡೈರೆಕ್ಟರ್ ಹೇಳಿದ್ರು, ಇದು ನೋಡಿದ್ಮೇಲೆ ನಿಮಗೆ ಆಗತ್ತೆ, ಓ ವಾವ್, ಬೇರೆ ಯಾರು wouldn't have fit this role. ಅದು I am hoping people will feel like that, because usually ನಂದು ತುಂಬ ಮಾಡರ್ನ್ ಟಚ್, ನನ್ನ Instagram ಹಂಗೆ, ಎಲ್ಲರೂ ಹ್ಯಾಸ್ this perception ನಾನೇ ಮಾಡಿದ್ದೀನಿ ಹಂಗೆ ಜಾಸ್ತಿ.
It will happen.
So it's really nice. I feel like it's an endearing role.
Yeah.
ಎಲ್ಲರಿಗಾಗತ್ತೆ, ಅಯ್ಯೋ ಸೋ ಸ್ವೀಟ್, ಅಯ್ಯೋ ಪಾಪ ಅಂತ. So yeah,
How was it ನಿಮಗೆ ಸ್ವಲ್ಪ? ಅಂದರೆ ಈಗ ಸಿಟಿ ಗರ್ಲ್ ರೋಲ್ ಏನಾದ್ರು ಕೊಟ್ಟರೆ ನಿಮಗೆ it's very easy, like in a second you can get into that character.
ಹಾಂ, yeah, Correct.
But ಈ ಥರ ಹಳ್ಳಿ ಹುಡುಗಿ ಮಾಡಬೇಕಾದ್ರೆ ನೀವು you did some self training ಥರ?
It
<laughs>
ಇಲ್ಲ, I mean, as an actor, I mean, you should be able to play different roles ಅಲ್ಲ, that's your job.
yeah. ಹ್ಮ್.
So and ನಮ್ಮ ಟೀಮ್ ವಾಸ್ ವೆರಿ ಗುಡ್. ಅವ್ರಿಗೆ ತುಂಬ ಕ್ಲಾರಿಟಿ ಇತ್ತು, ಹಿಂಗೆ ಇರಬೇಕು.
ಹ್ಮ್ ಹ್ಮ್ ಹ್ಮ್.
Lot has to do with the look of it, that was taken care of very beautifully.
Hmm.
And I feel like ಅಷ್ಟು ಸ್ಟ್ರಗಲ್ ಇರಲಿಲ್ಲ ನನಗೆ, but I just did a little bit of homework ನಂದು. Just I did like a lil background check, okay, ಆ ಹಳ್ಳಿಯಿಂದ ಹೆಂಗೆ ಇರ್ತಾಳೆ ಹುಡುಗಿರು.
hmm.
I just like did a lil bit of homework.
Yeah. <laughs>
It was easy.
And actually we are also looking forward ನಿಮ್ಮನ್ನ ಈ ಥರ ಡಿಫ್ರೆಂಟ್ ರೋಲಲ್ಲಿ ನೋಡೋದಕ್ಕೆ.
I know. ನೋಡೋಕ್ಕೆ. Yeah, <laughs> thank you.
And trailer launch ಇವೆಂಟಲ್ಲಿ ನೀವು ಹೇಳಿದ್ರಿ ಸರ್, ಈಗ ರಾಮಾಯಣದಲ್ಲಿ ಹೇಗೆ ಅನೇಕ ಕಥೆಗಳು ಬರುತ್ತೆ, ಅದೊಂದು ದೊಡ್ಡ ಪುರಾಣದ ಕಥೆಯಲ್ಲಿ, ಹಾಗೆ ಇಲ್ಲೂ ಕೂಡ ನಮ್ಗೆ ತುಂಬ ಡಿಫ್ರೆಂಟ್ ಸ್ಟೋರೀಸ್ ಸಿಗುತ್ತೆ in between.
ಹೌದು.
And as an audience ನಮ್ಗೆ ಆ ಟ್ರ್ಯಾಕ್ ಇಟ್ಕೊಳ್ಳೋಕೆ ಇಷ್ಟ ಆಗುತ್ತೆ, ಅಯ್ಯೋ ಅಲ್ಲಿ ಅವ್ರಿಗೆ ಹಿಂಗಾಗ್ತಿತ್ತು, ಇಲ್ಲಿ ಇವ್ರಿಗೆ ಹಿಂಗಾಗಿದೆ ಅನ್ನೋ ಒಂದು. As a story it went like this, or because ರಾಮಾಯಣದಲ್ಲೂ ಹಾಗೆ ಇದೆ, ನೀವು ಅದನ್ನೇ ಅಡ್ಯಾಪ್ಟ್ ಮಾಡೋಣ ಅಂತ ಟ್ರೈ ಮಾಡಿದ್ದ?
ಇಲ್ಲ, ಅಂದರೆ ಎರಡೂ ಇದೆ.
ಹ್ಮ್
ಫ್ರಮ್ ಕೆಲವೊಂದೊಂದು ಸಿಚುಯೇಷನ್ ಅದಕ್ಕೆ ಹತ್ತಿರವಾಗೂ ಇದ್ವು, ಕೆಲವೊಂದೊಂದು ನಾವು ರಾಮಾಯಣ ಹತ್ತಿರವಾಗಿ ತಗೊಂಡೋಗ್ತಿದೀವಿ ಅನ್ನೋದ್ರಿಂದ ಅದಕ್ಕೆ ಹತ್ತಿರವಾಗಿ ಎಷ್ಟು ಹೋಗ್ಬೋದು ಅನ್ನೋದನ್ನ ಈ ಕಡೆಯಿಂದ ಎರಡು ಕಡೆಯಿಂದನೂ ನಾವು ಪುಷ್ ಮಾಡ್ತಾ ಬಂದ್ವಿ.
ಹ್ಮ್
ಸೊ that ಆ ಒಂದು ಮಿಡ್ಲ್ ಗ್ರೌಂಡಲ್ಲಿ ನಮಗೆ ನಮ್ಮ ಕತೆ ಎಸೆನ್ಸು ಹೊರ್ಟೋಗ್ಬಾರ್ದು, ಅದು ಬಿಟ್ಟರೆ ಕಂಪ್ಲೀಟ್ಲಿ ರಾಮಾಯಣದ ಮಾಕರಿ ಅನ್ನೋ ಥರನೂ ಆಗಬಾರ್ದು.
ಹ್ಮ್ ಹ್ಮ್ ಹಾಂ
ರಾಮಾಯಣದ ಎಸೆನ್ಸ್ ಇರಬೇಕು, ಬಟ್ ಸ್ಟಿಲ್ ನಾವು ನಮ್ಮ ಕಥೆನ ಹೇಳಬೇಕು.
ಹ್ಮ್
ಆ ಥರದ್ದು ಒಂದು ರೈಟ್ ಬ್ಯಾಲೆನ್ಸ್ನ ಮಾಡ್ತಾ ಹೋಗಿದ್ದೀವಿ ಅಷ್ಟೇ.
ಯಾ
ಬಿಟ್ಟರೆ ಕಂಪ್ಲೀಟ್ ಕನ್ವರ್ಷನ್ ಅಂತ ಎಲ್ಲೂ ಹೇಳೋದಕ್ಕಾಗಲ್ಲ.
ಹ್ಮ್
ಇದು ಬೇರೆನೇ ಕತೆ, ರಾಮಾಯಣಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ.
ಹ್ಮ್
ಬಟ್ ರಾಮಾಯಣದ ಒಂದು ಸಣ್ಣ ನೆನಪುಗಳು ಮಾತ್ರ ಮಾಡ್ಕೊಡ್ತಾ ಹೋಗುತ್ತೆ.
ಹ್ಮ್
ಆ್ಯಂಡ್ ಆ ನಾಟ್ ಬಂದು ಸುಮ್ಮನೆ ಯಾವುದೋ ಒಂದು ಸೀನಲ್ಲಿ ನೆನ್ಸಿದ್ವಿ, ಇನ್ನೊಂದು ಸೀನ್ ಎಲ್ಲೋ ನೆನ್ಸಿದ್ವಿ ಅನ್ನೋದಕ್ಕಿಂತ ಫ್ರಮ್ ಫಿಲ್ಮ್ ಬಿಗಿನಿಂಗಿಂದ ಕೊನೆವರೆಗೂ ಅಲ್ಲಲ್ಲಿ ಅಟ್ ವೆರಿ ರೈಟ್ ಪಾಯಿಂಟಲ್ಲಿ, ಅಂದರೆ ಊಟ ಮಾಡುವಾಗ ಕರೆಕ್ಟ್ ಒಂದು ಪಾಯಿಂಟಿಗೆ ಉಪ್ಪಿನಕಾಯಿ ಸಿಗುತ್ತಲ್ಲ, ಆ ಥರ ಎಲ್ಲಿ ಬೇಕೋ ಅಲ್ಲಿ ಕರೆಕ್ಟ್ ಒಂದು ಪಾಯಿಂಟಿಗೆ ಮಾತ್ರ ರಾಮಾಯಣ ಬಂದು ಹೋಗುತ್ತೆ.
ಯಾ <laughs> ಯಾ, ಆ್ಯಂಡ್ ಆ್ಯಕ್ಚುಲಿ ನೋಟಿಸ್ ಮಾಡಿದ್ರೆ I guess ಟ್ರೈಲರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ ಅನಿಸುತ್ತೆ, very small things which is related to Ramayana but somewhere connected to the film.
hmm.
Yeah.
And ನಿಮ್ಗೊಂದು ತುಂಬ ಇಂಪಾರ್ಟೆಂಟ್ ಕ್ವೆಶನ್ ಕೇಳೋದಿದೆ ಸರ್. ನೀವಿವಾಗ ಕನ್ನಡನ ಮಾತಾಡಬೇಕು ಅಂತ ಹೇಳಿದ್ದೀರ ಟ್ರೈಲರಲ್ಲಿ, ಸೊ englishನ ದಯವಿಟ್ಟು ಕನ್ನಡದಲ್ಲಿ ಹೇಳ್ಕೊಡಿ, ಅಥವಾ ನೀವು ತುಂಬ ಕಷ್ಟ ಆದರೆ ಫ್ರೆಂಚನ್ನು ನೀವು ಹೇಳ್ಕೊಡ್ಬೋದು.
<laughs> ಬಹಳ ಸುಲಭ ರೀ ಅದು. ಏನಾರು ಹೇಳಿ ನೀವು ಫ್ರೆಂಚಲ್ಲಿ, ನಾನು ಕನ್ನಡದಲ್ಲಿ ಹೆಂಗೆ ಹೇಳೋದು ಹೇಳ್ತೀನಿ. ಏನಿಲ್ಲ, ಫ್ರೆಂಚ್ ಬಹಳ ಸುಲಭ.
ನಮ್ಗೆ ಫ್ರೆಂಚ್ ಭಾಷೆ ಬರೋದಿಲ್ಲ, ನಾವು ಫ್ರೆಂಚ್ ಕಲಿಬೇಕು, ಆದರೆ ಅದನ್ನ ಕನ್ನಡದಲ್ಲಿ ಹೆಂಗೆ ಕಲಿಯೋದು ಅಂತ.
ಈಗ ವೆರಿ ಸುಲಭ, ಎಲ್ಲದಕ್ಕೂ ಲಾ ಅಂತ ಆಡ್ ಮಾಡಿ, ಅಥವಾ ಲಾ ಅಂತ ಮುಂಚೆ ಆಡ್ ಮಾಡ್ಕೊಳ್ಳಿ.
ಹಾಂ,
ಲಾ ಸುಲಭ, ಲಾ ನನ್ನ ಹೆಸರು, ಲಾ ಅನನ್ಯ, ಅಷ್ಟೇ ಅಷ್ಟೇ.
ಅಷ್ಟು ಸುಲಭ, ಇಷ್ಟು ಸುಲಭ.
Correct no?
Yeah, I agree. <laughs>
ಓಪನಿಂಗಲ್ಲೇ full ಯಾರಿಗೋ ಸರ್ ಏನಂತ ವಾರ್ನಿಂಗ್ ಕೊಡೋ ಥರ ಇದೆ, ಬಟ್ ಅಟ್ the ಎಂಡ್ ಅದು ಇಂಗ್ಲೀಷ್ ಕ್ಲಾಸ್ ಅಂತ ಗೊತ್ತಾದ್ಮೇಲೆ ನಿಮ್ಮೇ ಕೋಪ ಮಾಡ್ಕೋಬೇಕಾ, ಅಯ್ಯೋ ಅಂತ ಅವ್ರಿಗೆ ಹೇಳ್ಬೇಕಾ ಗೊತ್ತಾಗ್ಲಿಲ್ಲ.
ಹೌದು.
ಇಲ್ಲ, ಅವ್ರಿಗೆ ಅಂದ್ರೆ ಆಕ್ಚುಲಿ ಅವ್ರಿಗೂ ನನ್ಗೆ ನೆನಪಿದೆ, ನಾವು ಮಾಡ್ತಾ ಇದ್ದಾಗ ಇದನ್ನ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಅವ್ರಿಗೆ ಅಂದ್ರೆ he had a different opinion.
Yeah.
ಆ ಸೀನ್ ನೀವೇ ಹೇಳಿ ಅಂದ್ರೆ ಅವ್ರಿಗೆ ಏನು ಅಂತ ಹೇಳಿದ್ರೆ, ಎಲ್ರಿಗೂ ಕೂಡ ಕನ್ನಡದ ಮೇಲೆ ತುಂಬಾ ಅಭಿಮಾನ ಇದೆ.
Yeah.
ಕನ್ನಡನ ಯಾರ ಮೇಲಾದ್ರೂ ಹೋಗ್ಬಿಟ್ಟು ಕನ್ನಡ ಮಾತಾಡಿ ಅಂತ ಹೇಳಿದಾಗ ನಮ್ಗನ್ಸೋದು ಅಂದ್ರೆ ಅಣ್ಣವ್ರ ಕಾಲದಿಂದ ನಾವು ಬಂದಂಗೆ ಪ್ರೀತಿಯಿಂದ, ಏನೋ ಯಾರಿಗೂ ಹರ್ಟ್ ಆಗದೆ ಇರಂಗೆ, ನೋಯಿಸದೆ ಇರಂಗೆ, ಒಂಥರ ಗಾಂಧಿವಾದಿಗಳಲ್ವ ನಾವೆಲ್ಲ, ಅಂದ್ರೆ ಯಾರಿಗೂ ಹರ್ಟ್ ಆಗದೆ ಇರಂಗೆ ಬಟ್ ಪ್ರೀತಿಯಿಂದ ಹೇಳ್ಕೊಟ್ರೆ that is always most effective ಅಂತ.
Yeah. Yes.
ಅದೇ ನಾವು ಧೋರಣೆಯಿಂದ ಅಥವಾ ಏನಾದ್ರೂ ಅಗ್ರೆಷನ್ ಅಲ್ಲಿ ನಾವು ಮಾಡಿದ್ರೆ ನಾವೇನ್ ಹೇಳಕ್ ಹೊರಟಿದೀವಿ ಅನ್ನೋದು ಅವ್ರಿಗೆ ನಾಟಲ್ಲ. ಅವಾಗ ಇವ್ನ್ ಯಾಕೋ ಏನೋ ಮಿಸ್ಬಿಹೇವ್ ಮಾಡ್ತಾ ಇದ್ದಾನೆ ಅನ್ನೋದೇ ಬರುತ್ತೆ.
True.
So ಅವ್ರಿಗೆ ಅದೆಲ್ಲೋ ಒಂದ್ ಕಡೆ ಆ ಎರಡೂ ಒಂಥರ ಬ್ಲ್ಯಾಕ್ ಹ್ಯೂಮರ್ ತರಬೇಕು ಅಂತ ಒಂದ್ ಆಸೆ ಇತ್ತು ಅವ್ರಿಗೆ. ಅಂದ್ರೆ ಅದನ್ನ ನೋಡಿದಾಗ ಈ ಕ್ಯಾರೆಕ್ಟರ್ನ ಹೇಳ್ತಾ ಇರೋದು ಕರೆಕ್ಟ್, ಬಟ್ ಹೇಳ್ತಾ ಇರೋ ರೀತಿ ಕರೆಕ್ಟಾ ಗೊತ್ತಿಲ್ಲ.
Hmm.
ಸೊ ಅದೆಲ್ಲೋ ಒಂದ್ ಕಡೆ ಅದನ್ನ ಚೂರು ಪ್ಲೇ ಮಾಡೋಣ ಅನ್ನೋ ಒಂದು ಥಾಟ್ ಇತ್ತು ಅವ್ರಿಗೆ.